ಸಿದ್ದರಾಮಯ್ಯನವ್ರಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ್ಮೇಲೆ ಯಾಕೆ ನಿಮ್ಮ ನಿಷ್ಕ್ರಿಯತೆ ಹೀಗಾಗಿದೆಯೋ ಗೊತ್ತಿಲ್ಲ. ಇದನ್ನು ಸರಿಪಡಿಸ್ಕೊಳ್ಳಿ. ಇನ್ಯಾರ್ದೋ ಮಾತು ಕೇಳಿ ರಾಜ್ಯದ ಸಾಮಾನ್ಯ ಜನರ ಎಲ್ಲೋ ಒಂದ್ ಕಡೆ ಈ ರಾಜ್ಯದ ಇನ್ನೋಸೆಂಟ್ ಯಾರಿದ್ದಾರೆ ಅಂತ ಅವ್ರು ಬಲಿ ಆಗ್ತಕ್ಕಂಥದಕ್ಕೆ ಅವಕಾಶ ಕೊಡಬೇಡ್ರಿ. ಕಾನೂನನ್ನ ಕೈಗೆತ್ಕೊಂಡಿರ್ತಕ್ಕಂಥ ಯಾವನೇ ದೊಡ್ಡ ಮನುಷ್ಯ ಆದ್ರೂ ಕೂಡ ಅವನನ್ನ ಬಿಹೈಂಡ್ the bar ತರದೇ ಹೋದ್ರೆ ನೀವು ಕೂಡ ಖಳನಾಯಕರಾಯ್ತೀರಿ. ಅದನ್ನು ಯೋಚನೆ ಮಾಡಿ. ಅವ್ರಿಗೆ ಕ್ರಾಂತಿ ಗೀಂತಿ ಅವೆಲ್ಲ ಬಿಡಿ, ಗೊತ್ತೇ ಇಲ್ಲ ಅವ್ರಿಗೇನೂ. ಏನು ಅವ್ಯವಸ್ಥೆ ಇದೆ ಅದನ್ನ ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ಏನೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನನಗದು ಇಷ್ಟ ಇಲ್ಲ. ನಾನು ದೇಶಕ್ಕೆ ನರೇಂದ್ರ ಮೋದಿಯವರ ರಾಷ್ಟ್ರದ ಪ್ರಧಾನಿಗಳ ದೂರದೃಷ್ಟಿಯನ್ನ ರಾಜ್ಯದ ಮೂಲೆ ಮೂಲೆಗಳು ಕೂಡ ಕೊಂಡೊಯ್ತಕ್ಕಂಥದ್ದು ಭಾರತ ಸರ್ಕಾರದ ಕರ್ತವ್ಯ ಏನು ಅನ್ನೋದನ್ನ ನಾವು ತೋರಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಒಂದು ಐದು ಪರ್ಸೆಂಟ್ ಹೆಜ್ಜೆ ಹಾಕಿದ್ರು ಈ ರಾಜ್ಯಕ್ಕೆ ಇನ್ನೊಂದಷ್ಟು ಭವಿಷ್ಯ ಜಾಸ್ತಿ ಮಾಡ್ಬೋದು. ಅದ್ರ ಬಗ್ಗೆ ನೀವು ಚಿಂತನೆ ಮಾಡಿ ಅಂದ್ರೆ ಎಲ್ಲ ಒಂದ್ ಕಡೆ ಎಲ್ಲರಿಗೂ ಗೊತ್ತಿದೆ, ಬಳ್ಳಾರಿಯಲ್ಲಿ ನಿಮ್ಮವ್ರು ಮಾಡಿರ್ತಕ್ಕಂಥ ಪಾಪದ ಕೆಲಸ, ನಿಮ್ಮ ಪಾರ್ಟಿಯ ಪಟಾರಮ್ಗಳು ನಡ್ಕೊಂಡಿರೋ ರೀತಿ, ಇದನ್ನ ನೀವು ಸರ್ವ್ ಮಾಡ್ಕೊಳ್ದೆ ಹೋದ್ರೆ ಮುಂದೊಂದು ದಿನ ನಿಮಗೂ ಕೂಡ ಇದು ಕಟ್ಟಿಟ್ಟ ಬುತ್ತಿ. ಅವ್ರಿಗೇನೇನೋ ಅವ್ರಿಗೆ ಪಾಪ ಬೇರೆ ಬೇರೆ ತೊಂದರೆಗಳಿದೆಯೋ ಗೊತ್ತಿಲ್ಲ, ಅವರು ಉಳ್ಕೊಳಕ್ಕೆ ಏನೆಲ್ಲ ಮಾತಾಡ್ತಾರೆ.
ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತದೆ.
ನಾವ್ಯಾರು ಕೂಡ ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೋ ಇಪ್ಪತ್ತೈದು ವರ್ಷ ಇರ್ತಾರೋ ನಮ್ಗೆ ಬೇಕಿಲ್ಲ. ನಮಗ್ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ, ರಾಜ್ಯದಲ್ಲಿ ಇರ್ತಕ್ಕಂಥ ಅಸ್ಥಿರತೆ, ಈ ರಾಜ್ಯ ಕಾಡ್ತಾ ಇರ್ತಕ್ಕಂಥ ತೊಂದರೆ, ಈ ರಾಜ್ಯದಲ್ಲಿ ನಿಮ್ಮ ಪಾರ್ಟಿಯವ್ರು ಮಾಡ್ತಾ ಇರ್ತಕ್ಕಂಥ ಪಾಪದ ಕೆಲಸ, ಇದಕ್ಕೆ ನೀವು ಸರ್ ಮೊದಲು ಕಡವಾಣ ಹಾಕ್ರಿ. ಐದು ವರ್ಷ ಇರ್ತೀರೋ, ಹತ್ತು ವರ್ಷ ಇರ್ತೀರೋ, ಮತ್ತೊಂದು ಇರ್ತೀರೋ, ಪ್ರಕೃತಿ ಅಷ್ಟು ಸುಲಭವಾಗಿ ನಿಮ್ಗೆ ಬಿಡೋದಿಲ್ಲ. ಮುನಿಯಪ್ಪನವರೇ, ಗಡ್ಸಾಗಿ ಮಾತಾಡೋದು ಕಲ್ತ್ಕೊಳ್ಳಿ, ವಾಸ್ತವಾಂಶಕ್ಕೆ ಆದ್ಯತೆ ಕೊಡಿ.
ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್. ವಿಜಯೇಂದ್ರ ಬದಲಾವಣೆ ಆಗ್ತಾರೆ ಸರ್.
ಸೋಮಣ್ಣ ಅವ್ರೆ ಆಸ್ಪರೆಂಟ್ ಅಂತ ಸರ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ.
ಸರ್
ಸರ್, ಸೋಮಣ್ಣ ಅವ್ರು ಆಗ್ತಾರಾ ಸರ್?
ಹೇಳಲ್ಲ ಅವರು.
ನಮ್ಮ vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.